ನಾರಾಯಣಪುರದ ರಶೀದ್ ಮುತ್ಯ ಎಂಬ ಹೊಸ ಪವಾಡ.
ಎಷ್ಟು ಅಮಾಸೆ ಬಾ ಅಂತ ಹೇಳಿದೆ?
ಹನ್ನೊಂದು ಅಮಾಸೆ ಹೇಳಿದ್ರು.
ಹನ್ನೊಂದು ಅಮಾಸೆ ಹೇಳಿದೆ. ಎಷ್ಟು ಅಮಾಸೆ ಒಳ್ಳೇದಾಗ್ಯದ?
ಎರಡು ಅಮಾಸೆ ಒಳಗೆ.
ಎಷ್ಟನೇ ತಿಂಗಳದಾಗೈತಿ ಈಗ?
ಈಗ ಐದನೇ ತಿಂಗಳದಾಗ.
ದವಾಖಾನೆ ತೋರ್ಸಿದ ಮೇಲೆ ಏನಾಗಿಲ್ಲ?
ಏನಾಗಿಲ್ಲ.
ಇಲ್ಲಿ ದರ್ಗಾಕ್ ಬಂದ್ ಹೋಗ್ಬೇಕು, ಒಳ್ಳೇದಾಗ್ಯದ?
ಬಂದ್ಮ್ಯಾಗೆ ಆಗಿದೆ.
ಆಯ್ತು.
ಆತರಿದ್ದಲ್ಲಿಗೆ ಜನ ತಂಡೋಪತಂಡವಾಗಿ ಆಗಮಿಸೋದೇಕೆ?
ಅಷ್ಟು ಜನಸಾಗರ ಬರ್ಬೇಕಂತ ಅಲ್ಲಿ ಏನ್ರಿ ಒಂದು ಶಕ್ತಿ ಇದ್ದ ಕಾರಣದಿಂದ ಜನಸಾಗರ ಬರಬೇಕು. ಆರು ಕಡೆಯಿಂದ ಭಕ್ತ ಜನಸಾಗರ ನಾರಾಯಣಪುರ ಗ್ರಾಮಕ್ಕೆ ಆಗಮಿಸ್ತಿದ್ದಾರೆ. ಅಂತಲ್ಲಿ ನಾರಾಯಣಪುರ ಗ್ರಾಮದ ಎಲ್ಲಾ ನಮ್ಮ ಅಣ್ಣತಮ್ಮರು ಪ್ರತಿಯೊಬ್ಬರು ಏನ್ ಮಾಡಕತ್ತಾರ ಅಂತಂದ್ರ ನಮ್ ಕೂಡ ಸಪೋರ್ಟಿಗೆ ಅದ.
ತಮ್ಮ ವಿರುದ್ಧ ಕೇಳಿಬಂದ ಆರೋಪಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದೇನು ಮುತ್ಯ.
ಎಲ್ಲ ನಾರಾಯಣಪುರದ ಭಕ್ತಾದಿಗಳು, ನಾರಾಯಣದ ನನ್ನ ಮೇಲೆ ಇರುವಂತ ಪ್ರೀತಿ, ನನ್ನ ಮೇಲೆ ಇರುವಂತ ಭಕ್ತಿ, ಅಲ್ಲಿ ಬರುವಂತ ಜ ಭಕ್ತ ಜನ ಸಾಗರ ನನ್ನ ಮೇಲೆ ಬಹಳ ಪ್ರೀತಿ, ಅಭಿಮಾನ ಬಳಗ ಬಹಳ ಅದ. ಅಷ್ಟೆಲ್ಲ ಒಳ್ಳೇದು ಮಾಡೋಗೋಸ್ಕರ ನಾನು ಮತ್ತೆ ನಾರಾಯಣಪುರಕ್ಕೆ ನಾನು ಆದಷ್ಟು ಬೇಗ ದೇವರ ಆಶೀರ್ವಾದದಿಂದ, ದೇವರ ಆಜ್ಞೆ ಆದ್ಮೇಲೆ ನಾನು ಗದ್ದಿ ಕುಂದಿರ್ತೀನಿ.
ಅದೊಂದು ಪುಟ್ಟ ಗ್ರಾಮ. ಅಮಾವಾಸ್ಯೆ ಬಂತಂದ್ರೆ ಸಾಕು ಅಲ್ಲಿಗೆ ಆಗಮಿಸ್ತಾರೆ ಜನವೋ ಜನ. ಮಕ್ಕಳಾಗದ ದಂಪತಿಗೆ ಸಂತಾನ ಭಾಗ್ಯ, ಕೆಲಸ ಕಾರ್ಯದ ವಿಘ್ನಗಳಿಗೆ ಕೆಲವೇ ದಿನದಂದು ಪರಿಹಾರ, ಆರೋಗ್ಯ ಸಮಸ್ಯೆಗಳಿಗೂ ಅರಬ್ಬಿ ಮುತ್ಯಾನ ಬಳಿ ಸಿಗುತ್ತೆ ಸುಲಭ ಪರಿಹಾರ. ಹೌದು ವೀಕ್ಷಕರೇ, ಇದೆಲ್ಲ ಕಂಡು ಬಂದಿದ್ದು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರ ಎಂಬ ಗ್ರಾಮದಲ್ಲಿ. ಇಮಾಮ್ ಕಾಶಿಂ ಮೌಲಾಲಿ ಅವರ ಬಗ್ಗೆ ಸಮಸ್ಯೆಯಿಂದ ಪರಿಹಾರ ಕೊಂಡುಕೊಂಡವರು ಖುಷಿ ವ್ಯಕ್ತಪಡಿಸಿದ್ದಾರೆ.
ಮದುವೆ ಎಷ್ಟು ವರ್ಷ ಆಯ್ತಂದ್ರಿ?
ಎಂಟು ವರ್ಷ ಐತ್ರಿ ಮದುವೆ ಆಗಿ.
ಹಾ ರೀ.
ಎಂಟು ವರ್ಷ ಎಲ್ಲಿ ದವಾಖಾನಿ ತೋರ್ಸಿ ಎಲ್ಲ ತೋರ್ಸಿ ಎಲ್ಲಿ ಮಕ್ಕಳಾಗಿದ್ರಿ.
ದವಾಖಾನೆ ಹಾ ರೀ.
ಇಲ್ಲಿ ರಶೀದ್ ಮುತ್ಯಾನ ಬಲ್ಲಿ ಬಂದಾಗ ಚಲೋ ಆಗ್ಯಾವ.
ಎಷ್ಟು ಸಮಸ್ಯೆ ಎಷ್ಟು
ಎರಡ್ ಅಮಾಸೆ ಹೇಳಿದ್ರಿ, ಮತ್ತೆ ಮೂರ್ ಅಮಾಸೆ ಹೇಳಿದ್ರಿ. ಎರಡ್ ಅಮಾಸೆ ಬರೋಟ್ಲೆ ಚಲೋ ಆಗ್ಯಾವ್ರಿ.
ಹಾ ರೀ. ಮತ್ತೆ ಔಷಧಿ ಕೊಟ್ಟಾರಿ?
ಮುತ್ಯಾರ ಔಷಧ ಕೊಟ್ಟಾರ, ಔಷಧ ತಗೊಂಡೋಕೆ ಚಲೋ ಆಗ್ಯಾವ್ರಿ.
ಹಾ
ಮೂರ್ ಅಮಾಸೆ ತಗೊಂಡಾರ್ರಿ, ಎರಡ್ ಅಮಾಸೆ ಒಳಗೆ ಚಲೋ ಆಗ್ಯಾವ.
ಹಾ ಒಳ್ಳೇದಾಗಲಿ. ಎಷ್ಟನೇ ತಿಂಗಳು ಅದ?
ಈಗ ಐದನೇ ತಿಂಗಳ ಅದ್ರಿ.
ಐದನೇ ತಿಂಗಳು ಅದ ರೀ.
ಹಾ.
ಮದುವೆ ಎಷ್ಟು ವರ್ಷ ಐತೆ ನಿಮಗೆ?
ಈಗ ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಗಿತ್ತು.
ಹಾ, ಮೂರ್ ಅಮಸಿ ರೀ.
ನಾ ಎಷ್ಟು ಅಮಾಸಿ ಬಾತಂದ್ರೆ ನಿಮಗೆ? ಮೂರು ಅಮಾಸಿ.
ಹ್ಮ್ ಈಗ ಐದನೇ ತಿಂಗಳದಾಗ ಅದ.
ಎಷ್ಟನೇ ತಿಂಗಳದಾಗದ ಈಗ? ಒಳ್ಳೇದಾಗ್ಯದ?
ಒಳ್ಳೇದಾಗ.
ಔಷಧ ತೊಗೊಂಡಿದ್ರಿ?
ಹ್ಞೂ ರೀ, ತೊಗೊಂಡಿದ್ದೆ.
ಔಷಧ ತೊಗೊಂಡ ತಕ್ಷಣ ಒಳ್ಳೇದ. ದವಾಖಾನೆ ತೋರಿಸಿದ್ರೇನು?
ದವಾಖಾನಿ ತೋರ್ಸಿದೆ ರೀ, ಮೂರ್ ವರ್ಷ ಆತವಂತ ಹೇಳ್ಯಾರಿ, ಆಗಿಲ್ರಿ.
ದವಾಖಾನೆ ತೋರಿಸಿದ ತಕ್ಷಣ ಆಗಿಲ್ಲ.
ಆಗಿಲ್ಲ.
ದವಾಖಾನೆ ರೊಕ್ಕ ಹಾಕಿರಿ?
ಹ್ಞೂ, ಹಾಕಿದೇವ್ರಿ.
ನಾವ್ ಯಾರು ನಿಮ್ ನಿಮ್ಮಲ್ಲಿ ರೊಕ್ಕ ಈಗ ಹಣ ಗಿಣ ಏನು ತೊಂದಿವೇನೋ?
ಏನು ತೊಗೊಂಡಿಲ್ರಿ.
ಏನು ತೊಂದಿಲ್ಲಲ್ಲ?
ಇಲ್ರಿ.
ಏನ ಒಳ್ಳೇದಾಗ್ಯದ? ವಿಶ್ವಾಸ ನಂಬಿಕೆ ಬಿದ್ದದ ನಿಮಗೆ?
ಹ್ಞೂ ರೀ, ಆಗ್ಯದ. ಹ್ಞೂ ರೀ.
ಆಯ್ತು.
ಉತ್ತರ ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಪಡೆದಿರುವ ಆರೋಗ್ಯ ದೇವರೆಂದು ಕರೆಸಿಕೊಳ್ಳುವ ಸಿರಿ ರಶೀದ್ ಮುತ್ಯ ಬಳಿ ಬಂದು ತಮ್ಮ ಕಷ್ಟ ಕೇಳಿಕೊಂಡು ಮತ್ತೆ ನೀಡುವ ಕೆಲ ಪರಿಹಾರ ಮಾರ್ಗ ಅನುಸರಿಸಿದ್ರೆ ಸಾಕು, ಸಮಸ್ಯೆ ಮಂಜಿನಂತೆ ಕರಗೆ ಹೋಗುತ್ತೆ ಅನ್ನೋದು ಒಳಿತುಕೊಂಡವರ ಅಭಿಪ್ರಾಯ.
ನಾನಂತ ದೇವರಿಗೆ ನಂಬಿ ಮಾಡಾಕತ್ತೀನಿ, ನಾನ್ ನಂಬಿದೆ ದೇವರಿಗೆ. ದೇವ್ರಿಗೆ ಏನ್ ಆಜ್ಞೆ ಮಾಡ್ತಾನೆ ಅದ್ರ ಪಾಲನೆ ಪ್ರಕಾರ ನಾವು ಹೋಗ್ತೀವಿ. ತೆಲಂಗಾಣ, ಆಂಧ್ರ ಪ್ರದೇಶ್, ಕರ್ನಾಟಕ ಹಲವಾರು ಕಡೆಯಿಂದ ಭಕ್ತ ಜನ ಸಾಗರ ನಾರಾಯಣಪುರ ಗ್ರಾಮಕ್ಕೆ ಆಗಮಿಸ್ತಿದ್ದಾರೆ. ಅಂತಲ್ಲಿ ನಾರಾಯಣಪುರ ಗ್ರಾಮದ ಎಲ್ಲಾ ನಮ್ಮ ಅಣ್ಣತಮ್ಮರು ಪ್ರತಿಯೊಬ್ಬರು ಏನ್ ಮಾಡಾಕತ್ತಾರ ಅಂತಂದ್ರ ನಮ್ ಕೂಡ ಸಪೋರ್ಟಿಗೆ ಅದಾರ. ಕೆಲವು ಪ್ರತಿಯೊಬ್ಬರು ಅದಾರ. ಮತ್ತೆ ಬಂದಂತ ಮಂದಿ ವ್ಯವಸ್ಥೆ ಮಾಡಾಕತ್ತಾರ. ಹೋಟೆಲ್ಗಳು ನಡೆಯಾಕತ್ತಾವ, ಎಂಟತ್ತು ಸಂಸಾರ ನಡೆಯಾಕತ್ತಾವ, ಮತ್ತ ಕೆಲವೊಂದು ಗಾಡಿಗಳು ಬಾಡಿಗೆ ಹೊಂಟಾವ. ಪ್ರತಿಯೊಬ್ಬರು ಒಂದೊಂದು ತಮ್ಮ ವ್ಯವಹಾರದ ಮೇಲೆ ತಮ್ಮ ಇದ್ರ ಮೇಲೆ ತೊಡಗ್ಯಾರ ಅಲ್ಲಿ ಎಲ್ಲ ಭಕ್ತರು.
ತರ ಅಂತ.
ಅದು ಎಲ್ಲ ಸುಳ್ಳು ಆರೋಪಗಳು. ನಾನು ಅಂತ ವ್ಯಕ್ತಿ ಅಲ್ಲ. ನನಗೆ ಏನ್ ಕಮ್ಮಿ ಇದೆ ಅಂತ ನಾನು ಅಷ್ಟ ಎಲ್ಲ ಮಾಡ್ಲಿ? ನನಗ್ ನೋಡ್ರಿ, ಉಡಕ ಬಟ್ಟಿ, ತಿನ್ನಕ ಕೂಡ ತಲೆ ಮೇಲೆ ನೆರಳಿದ್ರೆ ಸಾಕು. ಅದು ನನಗೆ ದೇವ್ರು ಮೊದಲೇ ನನ್ನ ಮುತ್ತೆ ನೀಡದೆ ಕೊಟ್ಟು ಬಂದಾನ. ನನಗೇನು ಎದಕ್ಕೆ ಆಸೆ ಮಾಡ್ಬೇಕು, ನಾನು ಎದಕ್ಕೆ ಆಸೆ ಪಡ್ಬೇಕು? ದೇವ್ರ ಸೇವೆ ಮಾಡಾಕತ್ತೀನಿ. ಒಂದು ದರ್ಗಾದೊಳಗ ಒಬ್ಬ ಗುರುವಾಗಿ, ಒಬ್ಬರು ಗುರು ಅಂತ ಹೇಳ್ತಾರ, ಒಬ್ಬ ಪೂಜಾರಿ ಅಂತ ಹೇಳ್ತಾರ. ಪೂಜೆ ಮಾಡ್ಕೊತ ಪುನಸ್ಕಾರ ಮಾಡ್ಕೊತ ದೇವ್ರಿಗೆ ಆಶೀರ್ವಾದ ಮಾಡ್ಕೊತ ಮಂದಿ ಆಶೀರ್ವಾದ ಮಾಡ್ಕೊತ ಹೊಂಟಿ.
ಕೇವಲ ಜೇವರ್ಗಿ ತಾಲೂಕಿನ ಅಷ್ಟೇ ಅಲ್ಲ, ರಾಜ್ಯದಾದ್ಯಂತ ಸಾಕಷ್ಟು ಫೇಮಸ್ ಆದ್ರೂ ಈ ರಶೀದ್ ಮುತ್ಯ ಅದೊಂದಿನ ಇದ್ದಕ್ಕಿದ್ದ ಹಾಗೆ ಗ್ರಾಮಸ್ಥರೇ ಇವರ ವಿರುದ್ಧ ತಿರುಗಿ ಬಿದ್ರು. ಬೇರೆ ಕಡೆಯಿಂದ ಬಂದ ಕೆಲ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅದೆಲ್ಲದಕ್ಕೂ ಈಗ ರಶೀದ್ ಮುತ್ಯ ಮೌನ ಮುರಿದಿದ್ದಾರೆ. ತಮ್ಮ ವಿರುದ್ಧ ಕೇಳಿ ಬಂದ ಆರೋಪಿಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದೇನು ಮುತ್ಯ ಅನ್ನೋದನ್ನ ಅವರೇ ಹೇಳ್ತಾರೆ, ಕೇಳಿ.
ನನಗೆ ಗೊತ್ತಿಲ್ಲ ಅವ್ರಿಗೆ ಏನು ನಮ್ಮ ಕಡೆಯಿಂದ ಅನ್ಯಾಯ ಆಗ್ಯದ. ಅವರು ಒಂದು ಒಳ್ಳೆಯ ವ್ಯಕ್ತಿ ಮತ್ತು ಒಳ್ಳೆಯ ಒಬ್ಬರು ಇದಾರ. ಅಷ್ಟೆಲ್ಲ ಅವ್ರು ಯಾರೇ ಒಬ್ಬರು ಬಂದು ಕೆಲವೊಂದು ಕಿಡಿಗೇಡಿಗಳು ಇಟ್ಟಿರ್ತಾರೆ, ಏನು ಚುಚ್ಚಿಟ್ಟಿರ್ತಾರೆ. ನಮ್ಮ ನಾರಾಯಣಪುರ ಒಂದು ಒಳ್ಳೆಯ ಅಣ್ಣತಮ್ಮರ ಬಾಂಧವ್ಯದಾಗ ಬಂದದ. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂದಂಗೆ ಬಂದೀವಿ ನಾವು.
ಹಾಂ.
ಕೆಲವೊಂದು ಕಿಡಿಗೇಡಿಗಳು ಇರ್ತಾವಲ್ಲ, ಮಾಡ್ತಾವ, ಎಲ್ಲ ತಲೆ ಕೆಡ್ಸ್ಕೊಬಾರ್ದು. ಎಲ್ಲ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. ಅವರು ಒಳ್ಳೆ ಲೀಡರ್, ಒಂದು ಮಣಿಕಂಠ ರಾಠೋಡ ಒಬ್ಬ ಒಳ್ಳೆ ಲೀಡರ್, ಒಬ್ಬ ಬಿ ಜೆ ಪಿ ಕ್ಯಾಂಡಿಡೇಟ್, ಒಳ್ಳೆ ಲೀಡರ್ ಇದ್ದಾನೆ ಅವನು ಮತ್ತು ಒಳ್ಳೆ ಹೋರಾಟಗಾರ ಮಣಿಕಂಠ ರಾಠೋಡ್.
ಮಣಿಕಂಠ ಅವರು ಮಣಿಕಂಠ ಹಾಂ. ಮಣಿಕಂಠ ಅಂತಂದ್ರೆ
ಅವರು ಎಲಿಗೇಷನ್ ಮಾಡಿದ್ರು ಅರ ಅವ್ರಿಗೆ ಯಾರೇ ಒಬ್ರು ಹೇಳಿರ್ತಾರ, ಅವ್ರಿಗೆ ಗೊತ್ತಿಲ್ಲ ಮಾಡಿರ್ತಾರ, ತಪ್ಪು ಸುಳ್ಳು ಸ್ವಲ್ಪ ಕೆಲವೊಂದು ಕೆಟ್ಟ ಕೆಟ್ಟ ಹೇಳಿರ್ತಾರ. ಅವ್ರು ಮಾಡ್ಬೇಕಂತೇಳಿ ಮನೋ ಇಚ್ಛೆಲಿಂದ ಅವ್ರು ಮನಸಾಪೂರ್ವಕವಾಗಿ ಬಂದಿದ್ದಲ್ಲ, ನನಗೆ ಗೊತ್ತಾಗ್ಯದ. ಅವರೊಬ್ಬ ಒಳ್ಳೆ ವ್ಯಕ್ತಿ, ಅವರು ಹೋರಾಟಗಾರ. ಒಬ್ಬ ವ್ಯಕ್ತಿಗೆ ನಿಂದಕರು ಇರೋವರೇ, ನಿಂದಕರು ಬಿಡಲಾರದು, ನಿಂದಕರು ಇರೋರೇ. ಶರಣರಿಗೆ, ಸಂತರಿಗೆ, ಸಾಧುಗಳಿಗೆ, ಗುರುಗಳಿಗೆ ಪ್ರತಿ ಒಂದ್ರೊಳಗೆ ಕಾಡಾಟಗಳು ಇದ್ದೀವಿ. ಅವ ನಮ್ಮ ಊರಾಗಿರೋ ಯಾರ ಮೇಲೂ ನಮಗೆ ದ್ವೇಷವಿಲ್ಲ. ಊರಾನವರು ನಮ್ಮ ಅಣ್ಣತಮ್ಮರು ಇದ್ದಂಗ. ನಾವು ನಾರಾಯಣಪುರ ಅನ್ನೋದು ನನ್ನ ಹುಟ್ಟು ಊರದು. ನಾನು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದ ಊರದು. ನನ್ನ ತ ನಮ್ಮ ಮುತ್ಯವರು ಅಲ್ಲೇ ಇದು ಮಾಡಿದ್ದದ. ನಮ್ಮ ಹೊಲ ಅವ, ಮನಿ ಅವ, ಎಲ್ಲ ಅದೇ ಊರು ನಮ್ದು.
ಅದು ಊರು ಬಿಡ್ಸಕ್ಕೆ ಯಾವ್ದು ಅಸಾಧ್ಯ. ನಂದು ಊರು ಅದ, ನನ್ನ ಅಣ್ಣತಮ್ರ ಅದಾರ. ಕೆಲವೊಂದು ಸೋಷಿಯಲ್ ಮೀಡಿಯಾದೊಳಗಡೆ ಅದರೊಳಗಡೆ ಸ್ವಲ್ಪ ಕೆಟ್ಟ ಸಂದೇಶಗಳು ಅಥವಾ ಕೆಲವೊಂದು ಫೇಕ್ ನ್ಯೂಸ್ಗಳು ಹರಡಕತ್ತಾವ ಅಷ್ಟೇ. ನಾರಾಯಣಪುರಕ್ಕೆ ಯಾವ ಕಾರಣದಿಂದ ಬಂದೆ ಅಂತಂದ್ರೆ, ಭಕ್ತರಿಗೆ ಯಾವುದೇ ಥರ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಾನು ಬಂದಿದ್ದು. ಭಕ್ತರಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ನನಗಾದ್ರೂ ನಡೀತದೆ, ಭಕ್ತರಿಗೆ ಯಾವುದೇ ಥರ ತೊಂದರೆ ಆಗ್ಬಾರ್ದು, ಏನೇ ಸ್ವಲ್ಪ ಅಲ್ಲಿ ಗಲಭೆಗಳು ಸೃಷ್ಟಿ ಆಗ್ತವೆ ಅಂತ ಹೇಳಿ ಆ ಗ್ರಾಮದಲ್ಲಿ ನಾವು ಹೊರಗೆ ಬಂದೆ ಅಷ್ಟೇ. ಹಲವಾರು ಜನ ದರ್ಗಾದು ದರ್ಶನ ಮಾಡಿ ಹೊಂಟಾರ, ಕೆಲವರು ಬಂದು ಭೇಟಿ ಆಗೋರು, ಭಕ್ತಾದಿಗಳು ಬಂದು ಭೇಟಿ ಆಗ್ತಾರೆ. ನನ್ನ ಕಾರ್ಯ ಭಕ್ತರಿಗೋಸ್ಕರವಾಗಿಯೇ ನನ್ನ ಜೀವನ ಮುಡುಪಾಗಿಟ್ಟೀನಿ, ಅವ್ರಿಗೋಸ್ಕರ ಅವ್ರಿಗೋಸ್ಕರವಾಗಿ ನಾ ದುಡಿತಿರ್ತೀನಿ. ಆದ್ರೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ನಾನು ಎರಡು ಗುರುವಾರ ಅಲ್ಲಿ ನಾರಾಯಣಪುರ ಗ್ರಾಮದಾಗಿಲ್ಲ. ಮತ್ತು ಮುಂದಿನ ಗುರುವಾರ ಮತ್ತು ಅದೇ ಥರ ನಾನು ಮೊದಲು ಏನು ಕಾರ್ಯ ಮಾಡ್ತಿದ್ದೆ ಅದೇ ಕಂಟಿನ್ಯೂ ಮಾಡ್ಕೊತೀನಿ.
ದೇವ್ರ
ಆ ಭಗವಂತನ ಇಚ್ಛೆ ಇದ್ದಾಗ ಭಗವಂತ ಆಯ್ತಪ್ಪ ಮತ್ತೆ ಒಳ್ಳೇದು ಮಾಡಪ್ಪ ಭಕ್ತರಿಗೆ ಅಂದ್ರೆ ಮಾಡೋದು, ಭಗವಂತ ಕುಂದ್ರಪ್ಪ ಅಟ್ಟೆ ಅಂದ್ರೆ ಕುಂದ್ರಮು. ನನ್ನ ಸಂಸಾರಕ್ಕೆ ನಾವು ಒಳ್ಳೇದು ಮಾಡ್ತಾ ಇಲ್ಲ, ಜನರ ಸಂಸಾರವನ್ನು ಉದ್ಧಾರ ಮಾಡಕ ಭಗವಂತ ಪೂಜೆ ಪುನಸ್ಕಾರ ಮಾಡ ಮಗನ, ಅಲ್ಲಿ ಹೋಗು, ದೇವ್ರಿಗೆ ನಿನ್ನ ಕೈಲಿ ಏನು ಕೊಡ್ತಿ ಕೊಡು, ನನ್ನ ಹೆಸರ ಮೇಲೆ ಒಳ್ಳೇದಾತ ಅಂತೇಳಿ ಕಳ್ಸ್ಯಾನ ಈ ಇಲ್ಲಿ ಇದಕ್ಕೆ.
ನಾಳೆಗೆ ಹೋಗ್ಬೋದು ನಾಳೆ.
ಅದು ಆ ದೇವ್ರೇ ಈ ತರ ಮಾಡ್ಯಾನಂದ್ರೆ ಮತ್ತೆ ನಿಂದ್ರಮ್ಮ ಸ್ವಲ್ಪ ಸಮಯ ಸಂದರ್ಭ ಬಂದಾಗ ಆ ಗ್ರಾಮಕ್ಕೆ ಹೋಗಮ್ಮು, ಮತ್ತೆ ನಮ್ಮ ಕಾರ್ಯಗಳು ಮಾಡಮ್ಮು. ನೋಡ್ರಿ, ಅದು ಗ್ರಾಮ ನಂದೇ, ಅದು ನನ್ನ ಎಲ್ಲ ನಾರಾಯಣಪುರದು ನನ್ನ ಅಣ್ಣತಮ್ರಿದ್ದಂಗ ಹೇಳ, ಅಣ್ಣತಮ್ರು ತಾಯಿ ತಂದೆ ಇದ್ದಂಗ ನನ್ನ ಪುರನಲ್ಲಿ. ಆ ಊರು ನಾನು ಬಿಡಕ್ ಅಸಾಧ್ಯ. ಯಾಕಂತಂದ್ರ ಆ ಭಗವಂತ ನಾನು ಬಿಡ್ತೀನಂದ್ರ ಆ ಊರು ಬಿಡಕ್ ಅಸಾಧ್ಯ ಅದು. ಯಾಕಂತಂದ್ರ ಆ ಮಣ್ಣೊಳಗೆ ನಾನು ತೊಡಗಿನಲ್ಲಿ, ಆ ಮಣ್ಣು ಏನಾಗ್ಬಿಟ್ಟದಂದ್ರ ನನ್ನ ಶರೀರಕ್ಕೆ ಹತ್ತು ಬಿಟ್ಟದ ರೀ. ಆ ಮಣ್ಣು ಬಿಡಕ್ ಅಸಾಧ್ಯ ಅದ. ನಾರಾಯಣದ ನನ್ನ ಮೇಲೆ ಇರುವಂತ ಪ್ರೀತಿ, ನನ್ನ ಮೇಲೆ ಇರುವಂತ ಭಕ್ತಿ, ಅಲ್ಲಿ ಬರುವಂತ ಜ ಭಕ್ತ ಜನ ಸಾಗರ ನನ್ನ ಮೇಲೆ ಬಹಳ ಪ್ರೀತಿ ಅಭಿಮಾನ ಬಳಗ ಬಹಳ ಅದು. ಅಷ್ಟೆಲ್ಲ ಒಳ್ಳೇದು ಮಾಡೋಗೋಸ್ಕರ ನಾನು ಮತ್ತೆ ನಾರಾಯಣಪುರಕ್ಕೆ ನಾನು ಆದಷ್ಟು ಬೇಗ ದೇವರ ಆಶೀರ್ವಾದದಿಂದ ದೇವರ ಆಜ್ಞೆ ಆದ್ಮೇಲೆ ನಾನು ಗದ್ಗೆ ಕುಂದಿರ್ತೇನೆ.
ನೋಡಿದ್ರೆ ಅಲ್ವಾ, ಮುಂದಿನ ದಿನಗಳಲ್ಲಿ ಮತ್ತೆ ಗ್ರಾಮಸ್ಥರ ಸೇವೆಗೆ ತಾವು ಕಂಕಣ ಬದ್ಧರಾಗಿರೋದಾಗಿ ರಶೀದ್ ಮುತ್ಯ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಶಿಕ್ಷಣ, ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕೂಡ ತಾವು ತೊಡಗುವುದಾಗಿ ತಿಳಿಸಿದ್ದಾರೆ.
ನೋಡ್ರಿ, ಜನಸಾಗರ ಭಕ್ತರಂದ್ರ ಅದಕ್ಕೆ ಲೆಕ್ಕನಿಲ್ರಿ. ಭಾಳ ಸಾವಿರಾರು ಜನಸಂಖ್ಯೆ ಬರಾಕತ್ತಾರೆ ದರ್ಗಾಕ, ಎಲ್ಲರೂ ಒಳ್ಳೇದಾಗಕತ್ತ ದೇವರ ಆಶೀರ್ವಾದ. ನಾನು ಒಂದು ಆರು ವರ್ಷ ಐತ್ರಿ, ನನ್ನ ಫ್ಯಾಮಿಲಿ ತಲಾ ತಲಾಂತರ ಹಿಡಿದ್ರಿ. ನಮ್ಮ ತಂದೆಯವರು, ನಮ್ಮ ಮುತ್ತೆಯವರು, ಅವ್ರು ಆದ ತಕ್ಷಣ ನಮಗೆ ಎಷ್ಟೇ ಮಂದಿ ಬಂಜೆತನದಿಂದ ಕೊರಗ್ತಿದ್ದಾರೆ, ಅಂಥ ಜನರಿಗೆ ಬಂಜೆತನ ದೂರ ಆಗ್ಯದ್ರಿ ದರ್ಗಾಕ್ಕೆ ಬಂದು. ಮತ್ತು ಇನ್ನೊಂದು ಏನಂತಂದ್ರ, ಅಷ್ಟು ಜನಸಾಗರ ಬರ್ಬೇಕಂತ ಅಲ್ಲಿ ಏನ್ರಿ ಒಂದು ಶಕ್ತಿ ಇದ್ದ ಕಾರಣದಿಂದ ಜನಸಾಗರ ಬರಕತ್ತಾರೆ. ಏನೂ ಇಲ್ಲಾರ್ದೆ ಒಂದು ವ್ಯಕ್ತಿ ಎಲ್ಲಿ ಹೋಗಲ್ಲ, ಲಾಭಗೋಸ್ಕರ ಪರದಾಡ್ತದ ಮನುಷ್ಯ. ಅಲ್ಲಿ ನಮ್ಗೆ ಒಳ್ಳೇದಾಯ್ತಿತ್ತಂದ್ರೆ ಆ ಒಬ್ಬ ವ್ಯಕ್ತಿಯಲ್ಲಿ ಬಂದು ಶರಣಾಗ್ತಾನೆ. ಮಕ್ಕಳ ಬಗ್ಗೆ ಲೆಕ್ಕಿಲ್ಲ, ಎಷ್ಟು ಮಂದಿಗೆ ಒಳ್ಳೇದಾಗೈತೆ ಅಂತ ಲೆಕ್ಕಿಲ್ಲ. ಆ ದೇವರ ಆಶೀರ್ವಾದದಿಂದ, ಕೃಪಾ ಆಶೀರ್ವಾದದಿಂದ ಎಷ್ಟು ಮಂದಿ ಬಂದ್ರು ಅಲ್ಲಿ ಯಾರೂ ಖಾಲಿ ಕೈಲಿ ಹೋಗಿಲ್ಲ, ಪ್ರತಿಯೊಬ್ಬರಿಗೆ ಒಳ್ಳೇದಾಗ್ಯದ. ಮಕ್ಕಳದೇ ಅಂತ ವಿಚಾರ ಅಲ್ಲ, ಪ್ರತಿಯೊಂದು ಮನೆ ಸಮಸ್ಯೆ ಏನೇ ಇದ್ರೂ ಬಂದಾರ. ಮತ್ತು ಮಕ್ಕಳದು ಅಂತಂದ್ರೆ ಏನು ಮಾಡ್ತೀನಿ, ದರ್ಗಾಗ ಬಂದು ಹೋದ್ಮೇಲೆ ನಮ್ಮಲ್ಲೆಲ್ಲ ದರ್ಗಾ ಶಕ್ತಿ, ಆ ದೇವರ ಶಕ್ತಿ. ನಾನೇನು ಸಾಮಾನ್ಯ ಮನುಷ್ಯರಿ ನಾನು, ಅವ್ರು ಬಂದ ಮೇಲೆ ಅವ್ರಿಗೆ ಏನು ನಾನು ಆಶೀರ್ವಾದ ದರ್ಗಾಲಿಂದ ಏನು ಕೊಡ್ಬೇಕು ಕೊಟ್ಟು ಬಿಡ್ತೀನಿ ಅಷ್ಟೇ. ಅದರ ಆಶೀರ್ವಾದದಿಂದ ಅವರಿಗೆ ಮಕ್ಕಳಾಗ್ತವೆ. ಅಲ್ಲ, ಆಯುರ್ವೇದ ಪದ್ಧತಿ ನಮ್ಮದು ಅಂಶ ಪರಂಪರೆ ಹಿಡಿದು ಬಂದಿದ್ರಿ. ವೈದ್ಯ ಪರಂಪರೆ ಹಿಡ್ಕೋತೇ ಬಂದಿದ್ರಿ. ತಪ್ಲ ತೊಡಕಿ ಏನು ಬೇರೆದ ಅವ್ರು ಕೊಡ್ಕೋತ ಬಂದೀವ್ರಿ. ಅದರಿಂದ ಒಳ್ಳೇದಾಗ್ಯದ ಮಂದಿಗೆ. ಅಷ್ಟೆಲ್ಲ ಜನಸಾಗರ ಸೇರ್ಬೇಕಂತಂದ್ರೆ ಏನ್ರಿ ಒಂದು ಅಲ್ಲಿ ಶಕ್ತಿ ಇದೆ, ಏನ್ರಿ ಒಂದು ಅಲ್ಲಿ ಒಂದು ಪವಾಡವಿದೆ, ಅಲ್ಲಿ ಏನ್ರಿ ಒಂದು ಸಿಗ್ತದೆ, ಅಲ್ಲಿ ಒಂದು ಆಶೀರ್ವಾದ ದೇವರದು. ಅದಕ್ಕಲ್ಲಿ ಅಷ್ಟೆಲ್ಲ ಜಗನ ಬರಕತ್ತದ ನೋಡ್ರಿ. ನನ್ನ ವಿರೋಧ ಮಾಡಿದವರು ಅವ್ರಿಗೂ ಒಳ್ಳೇದಾಗಲಿ. ಕಾಡಪ್ಪ ನೀ ಕಾಡು, ನೀ ಕಾಡಿದಟ್ಟೆ ನನಗೆ ಪಾಡಪ್ಪ. ನೀವು ನಮಗೆ ಎಟ್ಟು ಕಾಡಿಸ್ತಿಲ್ಲ ಅಟ್ಟು ನಮ್ಗೆ ಒಳ್ಳೇದು. ನೀವು ವಿರೋಧ ಮಾಡಿದವರು ನಿಮ್ಗೆ ದೇವ್ರ ಆ ಥರ ಬುದ್ಧಿ ಕೊಟ್ಟನ. ನೀವು ನಮ್ಮ ದರ್ಗಾದ ಶಿಶಿ ಮಕ್ಕಳು, ನಿಮ್ಗೂ ದೇವ್ರ ಆಶೀರ್ವಾದ ಮಾಡಲಿ, ನಿಮ್ಗೂ ಒಳ್ಳೇದು ಮಾಡಲಿ. ಪ್ರತಿ ಅಮಾವಾಸ್ಯೆ ಅನ್ನದಾಸೋಗಿರ್ತದ. ಊರು ಮಂದಿನಿ ಎಲ್ಲ ಟೋಟಲ್ ನಮ್ದು ಎಲ್ಲ ನಮ್ಮ ಗ್ರಾಮಸ್ಥರು, ನಾರಾಯಣಪುರ ಗ್ರಾಮಸ್ಥರು ಕೂಡಿ ಊಟದ ವ್ಯವಸ್ಥೆ ಮಾಡಿ ಜನರಿಗೋಸ್ಕರವಾಗಿ ದುಡಾಗತ್ತೀನಿ. ಜನರಿಗೋಸ್ಕರ, ನಾನು ಸ್ವಂತ ನನ್ನ ಮನೆ ಸಂಸಾರಗೋಸ್ಕರವಿಲ್ಲ. ನನಗೆ ಆದಷ್ಟು ಬೇಗ ಅದಕ್ಕೆ ದೊಡ್ಡದು ಮಾಡೋದ ಅದು ಅದಕ್ಕೆ ಮತ್ತೆ ಜನ ಜಾಸ್ತಿ ಸಂಖ್ಯೆದೊಳಗೆ ಜನ ಆಗಮಿಸ್ತಾರೆ ಮಠಕ್ಕೆ. ಸ್ವಲ್ಪ ಒಳ್ಳೆ ಪ್ರಮಾಣದಾಗ ಬೆಳೆಸ್ಬೇಕನ್ನೋ ವಿಚಾರ ಅದ. ನಾರಾಯಣಪುರ ಗ್ರಾಮದ ಸುತ್ತಮುತ್ತಿನ ಹಳ್ಳಿದವರು ಮತ್ತು ನಾರಾಯಣಪುರದ ಒಂದು ಹೆಸರು ಮಾಡ್ಬೇಕಂತ ಹೇಳಿ ಒಂದು ವೃದ್ಧಾಶ್ರಮ, ಒಂದು ಒಂದು ಶಿಕ್ಷಣ ಸಂಸ್ಥೆ ಏನ್ರಿ ಮಾಡ್ಬೇಕಂತೇಳಿ ಒಂದು ಆಸೆ ಅದ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕಂತೇಳಿ ಒಂದು ಆಸೆ ಅದ. ಅದು ಮಾಡ್ಬೇಕಂತ ಹೇಳಿ ನನಗೆ ಭಾಳ ಆಸೆ. ನಮ್ಮ ನಮ್ಮ ಮುತ್ತೆಯವ್ರು ಹೇಳಿದ್ರು, ಇದು ಎಲ್ಲ ನೀನು ಮುಂದೆ ಮಾಡ್ಬೇಕಂತ ಹೇಳಿ. ಅದು ಸ್ವಲ್ಪ ನನ್ನ ಏನಾರು ಮನಸ್ದಾಗ ಕಟ್ಟಿತಿರ್ತದ. ಇಷ್ಟೆಲ್ಲ ಆದ್ಮೇಲೆ ನನ್ನ ನನ್ನ ಕಾರ್ಯಗಳು ನಡೀತಿರ್ತಾವ.
ತಮ್ಮ ಪೂರ್ವಜರಿಂದ ಬಂದ ಆಶೀರ್ವಾದದ ಫಲದಿಂದ ಜನರ ಸಂಕಷ್ಟಕ್ಕೆ ಸ್ಪಂದಿಸುತ್ತಿರೋದಾಗಿ ಹೇಳಿದ್ರು. ಇದೆಲ್ಲದಕ್ಕೂ ದೇವರ ಆಶೀರ್ವಾದವೇ ಕಾರಣ ಅಂತಾರೆ. ತಮ್ಮ ವಿರುದ್ಧ ಕೆಲವರು ಪಿತೂರಿ ಮಾಡಿದ್ರಿಂದ ಗ್ರಾಮಸ್ಥರು ತಿರುಗಿ ಬಿದ್ದಿದ್ರಂತೆ. ಅತಿ ಶೀಘ್ರದಲ್ಲಿಯೇ ಮರಳಿ ನಾರಾಯಣಪುರದಲ್ಲಿ ಗ್ರಾಮಸ್ಥರೊಂದಿಗೆ ಕಷ್ಟ ಸುಖದಲ್ಲಿ ಪರಿಹಾರ ನೀಡುವ ಕಾರ್ಯದಲ್ಲಿ ನಿರತರಾಗುವುದಾಗಿ ತಿಳಿಸಿದ್ದಾರೆ.